ಹಾಯ್ ಎಲ್ಲರಿಗೂ ನಮಸ್ತೆ. ನಾಟಿ ಕೋಳಿ ಪ್ರಿಯರು ದಯವಿಟ್ಟು ವಿಡಿಯೋ ನೋಡಿ. ಇದು Pure original ನಾಟಿ ಕೋಳಿ ನನ್ನ ಹತ್ರ ಇರೋದು ನೋಡ್ತಿರ್ಬೋದು. ಇದೆಲ್ಲ baby chicks, ಮರಿಗಳು, ಕೋಳಿ ಮರಿಗಳು. ಸೊ ಏನಕ್ಕೆ ನಾಟಿ ಕೋಳಿ ಮರಿ ಮರ್ಸ್ ತಾಯಿ ಕೋಳಿದೇ ಮರಿ ಮರಿಸ್ಬೇಕು ಮತ್ತು ತಾಯಿ ಕೋಳಿ ಜೊತೆ ಬಿಡಬೇಕು ಅಂತ ಹೇಳ್ತಾರೆ ಅನ್ನೋದಕ್ಕೆ ರೀಸನ್ ಏನಪ್ಪ ಅಂದರೆ, ನೋಡ್ತಿರ್ಬೋದು ನೋಡಿ, ಇದೇ ರೀಸನು. ಏನಪ್ಪ ಅಂದರೆ, ತಾಯಿ ಕೋಳಿ ಮರಿಗಳನ್ನ ಚೆನ್ನಾಗಿ ಪೋಷಣೆ ಮಾಡ್ಕೋತದೆ. ಯಾವ್ದಾರು ಹದ್ದು ಬಂದರೆ ಆಗಲಿ, ಗಿಡಗ ಬಂದರೆ, ನಾಯಿ ಬಂದರೆ, ತಪ್ಪು ಬೆಕ್ಕು ಬಂದರೆ ಅಲರ್ಟ್ ಮಾಡುತ್ತೆ. ತುಂಬ ತುಂಬ ಅಲರ್ಟ್ ಮಾಡಿಬಿಟ್ಟು ಸೇಫಾಗಿ ನೋಡ್ಕೊತ್ತೆ. ಹಾಗೇನೆ ಅದು ನೋಡ್ತಿರ್ಬೋದು ಯಾವ ರೀತಿ ಅದು ಮೇವನ್ನ ತಿನ್ನೋದನ್ನ ತೋರಿಸ್ಕೊಡುತ್ತೆ, ಮತ್ತು ಕೆರೆಯೋದು ಯಾವ ರೀತಿ ತೋರಿಸ್ಕೊಡುತ್ತೆ ನೋಡಿ. ಕೆರೆಯೋದನ್ನ ಯಾವ ರೀತಿ ತೋರಿಸ್ಕೊಡುತ್ತೆ ಅದು ತಾಯಿ ಕೋಳಿ ಆಗುತ್ತೋ ಮರಿಗಳಿಗೆ ಯಾವ ರೀತಿ ಪೋಷಣೆ ಮಾಡುತ್ತೆ ಅನ್ನೋದನ್ನ ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ. ಇದರ ಪೋಷಣೆ ಮಾಡುತ್ತೆ. ಇದರಿಂದ ಏನಪ್ಪ ಅಂದರೆ, ನಾವುಗಳು ಇದನ್ನು ನೋಡ್ಕೊಳ್ಳೋ ಅಷ್ಟು ಜವಾಬ್ದಾರಿ ಕಡಿಮೆ ಆಗುತ್ತೆ. ಇವಾಗ ನೋಡಿ, ಬರೀ ಮರಿ ಕೋಳಿಗಳನ್ನೇ ಮರಿಯನ್ನೇ ನಾವು ಸಾಕ್ತೀವಿ ಅನ್ನೋದರ ತಂದ್ಬಿಟ್ಟು ಅವಾಗ ಏನಾಗುತ್ತೆ ಅಂದರೆ, ಮರಿಗಳಿಗೆ ಒಂದು ಕಡೆ ಶೆಡ್ ಮಾಡಬೇಕು, ಮತ್ತು ಅದನ್ನ ನೋಡ್ಕೊತಿರ್ಬೇಕು, ಮತ್ತು ಅದಕ್ಕೆ ಶಾಖ ಚಳಿ ಆದಾಗ ಬಿಸಿಲು ಇದ್ದಾಗ ನೆರಳು, ಮತ್ತು ಜಾಸ್ತಿ ಟೆಂಪ್ರೇಚರ್ ಕೊಡೋಂಗಿಲ್ಲ, ಸಾಕಾಗಳು ನೀರು ಕೊಡಬೇಕು, ಎಲ್ಲ ಥರನೂ ಮಾಡಬೇಕು, ಪೋಷಣೆ ಮಾಡಬೇಕು ನಾವೇ ಒಬ್ಬರು ಮ್ಯಾನ್ ಪವರ್ ಇದ್ದು. ಅದೇ ತಾಯಿ ಕೋಳಿ ಜೊತೆ ಬೆಳೆಸಿ, ತಾಯಿ ಕೋಳಿಯಿಂದ ಮರಿ ಮಾಡಿಸಿ, ತಾಯಿ ಕೋಳಿ ಜೊತೆ ಬಿಟ್ಬಿಟ್ರೆ ನೋಡಿ, ಅದು ಬೆಳೆದು ಅದು ಇಂಡಿವಿಜುವಲ್ ಆಗಿ ಸಿಂಗಲ್ ಆಗಿ ಹೋಗಿ ಮೇಯೋವರೆಗೂ ತಾಯಿ ಕೋಳಿ ಅದನ್ನ ಪೋಷಣೆ ಮಾಡ್ತಾನೆ ಇರುತ್ತೆ. ಅದು ಯಾವಾಗ ತಾಯಿ ಕೋಳಿ ಗೊತ್ತಾಗುತ್ತೆ ಇವು ಸಿಂಗಲ್ ಆಗಿ ಹೋಗಿ ಮೇಯ್ತವೆ ಮತ್ತು ಇದೆಲ್ಲ ಕಲ್ತ್ಕೊಂಡಿದೆ ಕೆರೆಯೋದು ಮತ್ತು ತಿನ್ನೋದು ಎಲ್ಲ ಕಲ್ತ್ಕೊಂಡು ಗೊತ್ತಾಗುತ್ತೆ, ಅವಾಗ ತಾಯಿ ಕೋಳಿ ಅದನ್ನ ದೂರ ಮಾಡುತ್ತೆ ಮರಿಗಳನ್ನ. ಸೊ ಅವಾಗ ಅದು ಮರಿ ಕೋಳಿಗಳು ದೂರ ಆಗ್ತವೆ. ನೋಡಿ, ಈ ಕೋಳಿಗಳು ಮರಿಗಳನ್ನ ಯಾವ ರೀತಿ ಸಾಕ್ತೈತೆ ಅಂದರೆ ನೋಡಿ, ಯಾವ ರೀತಿ ನೋಡಿ, ಗೆದ್ದಲು ಯಾವ ರೀತಿ ಕಿಲ್ತೈತೆ, ಕಿತ್ತು ಕಿತ್ತು ಮರಿಗಳು ಕೊಡೋದು. ನೋಡಿ, ನಮ್ಮ ಕೋಳಿ ಮರಿಗಳೇ ಈ ಥರ ಔಟ್ಸೈಡು ನೋಡಿ, ಬೈಲಿ ಯಾವ ರೀತಿ ಇದೆ ಕಾಣಿಸ್ತಿದೆಯಾ? ಈ ಥರ ಓಪನ್ ಲ್ಯಾಂಡಲ್ಲಿ ಬಂದು ಮೇಯ್ತವೆ ನೋಡಿ. ಮರಿಗಳಲ್ಲಿ ಯಾವ ರೀತಿ ಗೆದ್ದಲು ನ್ಯಾಚುರಲ್ ಇದು, ಗೆದ್ದಲು ಯಾವ ರೀತಿ ತಿಂತ ಇದೆ ಅಂತೆಲ್ಲ ನೋಡಿ. ನಾಟಿ ಕೋಳಿ ಪ್ರಿಯರು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಅದರಲ್ಲೂ ಕೂಡ ನಮ್ಮ ನಾಟಿ ಕೋಳಿಗಳು ಏನಾದ್ರು ಇಷ್ಟ ಆಯಿತು ಅಂದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬ್ಲ್ಯಾಕ್ ನೋಡಿ, ನೆಕ್ಸ್ಟು ಇಲ್ಲಿಗೆ ಈ ನಾಟಿ ಕೋಳಿಗಳ ಜೊತೆ ಕಡಕ್ನಾಥ್ ತಂದು ಬೆಳೆಸ್ಬೇಕಂತ ಐಡಿಯಾ ಮಾಡಿದ್ದೀನಿ. ಏನಂತೀರಾ? ಸರಿಯಾಗುತ್ತಾ ಇಲ್ಲ ಬೇಡವಾ ಅನ್ನೋದನ್ನು ತಿಳಿಸ್ಕೊಡಿ. ಕಡಕ್ನಾಥ್ ಸಾಕ್ಬೋದಾ ಅಂತ, ಜೊತೆಲಿ ಪ್ಯೂರ್ ನಾಟಿ ಕೋಳಿಗಳ ಜೊತೆ ಕಡಕ್ನಾಥ್ ಕೂಡ ಸಾಕಿದ್ರೆ ಕ್ರಾಸ್ ಆಗುತ್ತಾ ಇಲ್ಲ ಮಿಕ್ಸ್ ಆಗುತ್ತಾ ಅನ್ನೋದು ಗೊತ್ತಿಲ್ಲ. ಪ್ಲ್ಯಾನ್ ಮಾಡ್ತೀನಿ ತರಬೇಕಂತ. ಇದ್ರ ಬಗ್ಗೆ ಗೊತ್ತಿರೋರು ನಿಮ್ಗೆ ಏನಾರು ಗೊತ್ತಿದ್ರೆ ಐಡಿಯಾ, ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ, ಸಾಕ್ಬೋದಾ ಇಲ್ಲ ಸಾಕ್ಬಾರ್ದಾ ಅನ್ನೋದು.